ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
పుష్పమాలికాం సమర్పయామి. ఓం తత్సువర్ణకం హిరణ్యమభవతు తత్సువర్ణస్య హిరణ్యస్య జన్మ య ఏవం సువర్ణస్య హిరణ్యస్య జన్మ వేద సువర్ణ ఆత్మనా భవతి. ఓం శ్రీ జగద్గురుదేవతా ప్రీత్యర్థం అష్టోత్తరశతనామావళి పూజాం కరిష్యే. ఓం గురవే నమః. ఓం పరమగురవే నమః. ఓం పరాత్పర గురవే నమః. ఓం లోకగురవే నమః. ఓం లోకపూజాయ నమః. ఓం భవతి యః సంవత్సరస్యాయతనం వేద ఆయతనాన్ భవతి. ఆపో వై సంవత్సరస్యాయతనం ఆయతనాన్ భవతి. య ఏవం వేద యో అప్సునాభం ప్రతిష్ఠితాం వేద ప్రత్యేవ తిష్టతి. రాజాధిరాజాయ ప్రశస్తదాయినే నమో వయం వై శ్రవణాయ కుర్మహే. సమే కామాన్ కామకామాయ మహ్యం కామేశ్వరో వై శ్రవణో దదాతు. కుబేరాయ వై శ్రవణాయ మహారాజాయ నమః. పర్యాప్త్యముందరాయ.
ಶಿಡ್ಲಘಟ್ಟದಲ್ಲಿ ನಡೆದ ಗುರುಪೂರ್ಣಿಮೆ ಮತ್ತು ಸತ್ಸಂಗ ನಿರ್ಮಲಾನಂದ ಸ್ವಾಮಿಗಳಿಂದ ಆಶೀರ್ವಚನ. ಶಿಡ್ಲಘಟ್ಟ ನಗರದ ಹೊರವಲಯದ ಹಂಡಿಗನಾಳದ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಗುರುಪೂರ್ಣಿಮೆ ಮತ್ತು ಸತ್ಸಂಗ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಮಠದ ಪೀಠಾಧಿಪತಿ ಶ್ರೀ ನಿರ್ಮಲಾನಂದ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ನೆರೆದಿದ್ದ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು.
ಇತ್ತು. ಹೌದಾ? ಮೇಲೆ ಕುಳಿತಿರೋರ ಆದಿಯಾಗಿ ನಿಮ್ಗಳ ಆದಿಯಾಗಿ ಇಲ್ಲಿ ಯಾರು ಬರ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ಇದೇ ರೀತಿಯಲ್ಲಿ ಆಧುನಿಕ ಬದುಕಿನಲ್ಲಿ ಹಿಂದಿನ ಶತಮಾನಗಳಿಗೆ ಹೋಲಿಸ್ಕೊಂಡ್ರೆ ಅಂದಿನ ಅಶೋಕ the great ಇರ್ಬೋದು, ಅಕ್ಬರ್ the great ಇರ್ಬೋದು, ಅಲೆಕ್ಸಾಂಡರ್ the great ಇರ್ಬೋದು, ಇವರು ಯಾರಿಗೂ ಸಿಗದೇ ಇರತಕ್ಕಂಥ ಸೌಲಭ್ಯಗಳು ಇವತ್ತು ಸಾಮಾನ್ಯ ಒಬ್ಬ ವ್ಯಕ್ತಿಗೂ ಸಿಗ್ತಾ ಇದೆ ಅಂದ್ರೆ ಹೂಸ್ ಕಾಂಟ್ರಿಬ್ಯೂಷನ್ is that? ವಿಜ್ಞಾನಿಗಳ ಕಾಂಟ್ರಿಬ್ಯೂಷನ್, ತಂತ್ರಜ್ಞಾನಿಗಳ ಕಾಣಿಕೆ ಅದು. ಹೌದಾ? ಎಷ್ಟೋ ಜನ ವಿಜ್ಞಾನಿಗಳು, ಅವರ ಹೆಸರು ಗೊತ್ತಿಲ್ಲ ನಮಗೆ, ಅವರ ಮುಖವನ್ನು ನಾವು ಯಾರು ನೋಡ್ಲಿಲ್ಲ. ಅವರ ಬದುಕನ್ನ ತ್ಯಾಗ ಮಾಡಿಕೊಂಡು ಇವತ್ತು ನಾವೆಲ್ಲ ಚೆನ್ನಾಗಿರ್ಲಿಕ್ಕೆ ಅವರು ದುಡಿದಿದ್ದಾರೆ ಇಲ್ಲ? ಅವರು ದುಡಿದಿದ್ದಾರೆ. ಅಂಥವರಿಗೆ ಒಂದು thanks ಅನ್ನ ಯಾವ ರೀತಿ ಹೇಳಬೇಕೋ, ಹೊರಗೆ ಬೆಳಕನ್ನ ಬದುಕನ್ನ ಬೆಳಕಲಿಕ್ಕೆ ಲೈಟ್ಗಳು ಬಂದ ಹಾಗೆ ಮನುಷ್ಯನಿಗೆ ಹೊರ ಜಗತ್ತಿನಲ್ಲಿ ಏನೇ ಸಿಕ್ಕಿದ್ರು ಕೂಡ ಅಂತರಂಗದ ಒಂದು ಹಸಿವು ಸದಾ ಇರ್ತದೆ. ಅಂತಹ ಅಂತರಂಗದ ಹಸಿವನ್ನ ನೀಗ್ಲಿಕ್ಕೋಸ್ಕರ ಅಂತರಂಗದ ನೋವುಗಳನ್ನ, ಸಮಸ್ಯೆಗಳನ್ನ ಕಳೆದು ಅದಕ್ಕೆ ಪರಿಹಾರವನ್ನು ಕಂಡುಕೊಡ್ಲಿಕ್ಕೋಸ್ಕರ ಎಷ್ಟೋ ಜನ ಸಾಮಾನ್ಯ ವ್ಯಕ್ತಿಗಳಿಂದ ಹಿಡಿದು ರಾಜ ಮಹಾರಾಜರುಗಳು ರಾಜ್ಯಗಳನ್ನೇ ಬಿಟ್ಟು ಸತ್ಯದ ಅನ್ವೇಷಣೆಯನ್ನ ಮಾಡ್ತಾ ನಮ್ಮಂತಹವರೆಲ್ಲರಿಗೂ ಕೂಡ ಇಂದಿನ ವಿಜ್ಞಾನಿಗಳ ರೀತಿಯಲ್ಲಿ ಸಂತರು ಸತ್ಯದ ಶೋಧನೆಯನ್ನ ಮಾಡಿ ಅದಕ್ಕೆ ಪರಿಹಾರವನ್ನ ಕಂಡು ಹಿಡಿದು ನಮಗೆ ಕೊಟ್ಟು ಹೋಗಿದ್ದಾರೆ. ಅಂತ ಎಲ್ಲ ಗುರುಗಳನ್ನ ಸ್ಮರಿಸಿ ಅವರಿಗೆ ಧನ್ಯವಾದಗಳನ್ನ ಹೇಳುವ ಕಾರ್ಯಕ್ರಮವೇ ಯಾವುದು? ಗುರು ಪೌರ್ಣಿಮೆಯ ಕಾರ್ಯಕ್ರಮ. ಅಂತೆಲ್ಲ ಗುರುಗಳನ್ನ ಸ್ಮರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಆಗಿದೆ. ಹೆಸರಿಗೆ ಆದಿಚುಂಚನಗಿರಿಯ ಪೀಠಾಧ್ಯಕ್ಷರಿಗೆ ಗುರು ಪೌರ್ಣಿಮೆ ಅಂತ ಕಂಡ್ರು ಕೂಡ ಅಂತ ಎಲ್ಲ ಗುರುಗಳನ್ನ ಪ್ರತಿನಿಧಿಸಿ ಮಾಡ್ತಾ ಇರ್ತಕ್ಕಂಥ ಅವರ ಸ್ಮರಣೆಯ ಕಾರ್ಯಕ್ರಮ ಒಂದ್ ರೀತಿಯಲ್ಲಿ thanks giving program is this Guru Purnima for all our saintly people, enlightened masters. ಅವರಿಗೆ ಧನ್ಯವಾದಗಳನ್ನ ಹೇಳ್ಬೇಕು ಬೇಡ? ಈ ದೃಷ್ಟಿಯಿಂದಲೇ ಹೇಳಿದ್ರು, ವರ್ಣ ಮಾತ್ರಂ ವರ್ಣ ಮಾತ್ರಂ ಕಲಿಸಿದಾತಂ ಗುರು. ಹೊರಗಿನ ವಿದ್ಯೆ ಇರ್ಬೋದು, ಒಳಗಿನ ವಿದ್ಯೆ ಇರ್ಬೋದು, ಅಂತೆಲ್ಲ ಮಹಾತ್ಮರನ್ನ ನೆನಪು ಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮ ನಮ್ಮ ಹಿರಿಯರು ಗುರುಪೌರ್ಣಿಮೆ ಹೆಸರಿನಲ್ಲಿ ಅನಾದಿ ಕಾಲದಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಮುಖ್ಯವಾಗಿ ವ್ಯಾಸ ಪೌರ್ಣಿಮೆ ಅಂತ ಯಾಕೆ ಕರಿತೀವಿ ಅಂತ ಗೊತ್ತಲ್ಲ ನಿಮಗೆ? ಯಾಕೆ? ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಓದೋರ್ ಸಂಖ್ಯೆ ಜಾಸ್ತಿ, ಅದಕ್ಕೋಸ್ಕರ ಆಫೀಸರ್ ಸಂಖ್ಯೆನೂ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಒಂದ್ ಕಾಲದಲ್ಲಿ ನಮ್ಮ ಇಂಟಿಗ್ರೇಟೆಡ್ ಡಿಸ್ಟ್ರಿಕ್ಟ್ ಇದ್ದಾಗ ಕೋಲಾರ ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿಂದಲಿದ್ದಾಗ, ಇವೆರಡು ಒಂದೇ ಅವಿಭಜಿತ ಜಿಲ್ಲೆ ಇದ್ದಾಗ ಕೆ ಪಿ ಎಸ್ ಸಿ ಅನ್ನು ಏನಂತ ಕರಿತಿದ್ರು ಗೊತ್ತಾ? ಕೆ ಪಿ ಎಸ್ ಸಿ ಅಂದ್ರೆ ಏನು? Karnataka Public Service Commission. A C ಆಗ್ಬೇಕು ಅಂದ್ರೆ, ಈ ರೀತಿ ತಹಸೀಲ್ದಾರ್ ಆಗ್ಬೇಕು ಅಂದ್ರೆ, ಡಿ ವೈ ಎಸ್ ಪಿಗಳಾಗ್ಬೇಕು ಅಂದ್ರೆ ಯಾವ ಎಕ್ಸಾಮ್ ಬರಿಬೇಕು? ಕೆ ಪಿ ಎಸ್ ಸಿ ಎಕ್ಸಾಮ್ನ ಬರೆದು ಬರ್ಬೇಕು. ನಮ್ಮ ಕೋಲಾರ ಜಿಲ್ಲೆನಲ್ಲಿ ನಮ್ಮ ಜನಗಳಿಗೆ ಎಷ್ಟೊಂದು ಹಸಿವು ಇತ್ತು, ಈಗಲೂ ಇದೆ ಅಂತಂದ್ರೆ ಅದನ್ನ ಅನ್ವರ್ಥವಾಗಿ ಕರಿತಾ ಇದ್ರು ಏನಂತ, ಇನ್ನು ನನ್ನ ಕೆ ಪಿ ಎಸ್ ಸಿ ಮಹತ್ತನ್ನ ತಿಳ್ಕೊಳ್ಳೋದಕ್ಕೂ ಮುಂಚೆನೆ ನಮ್ಮ ಜಿಲ್ಲೆಯ ಜನಗಳು ಕೆ ಪಿ ಎಸ್ ಸಿಯನ್ನ ಕೋಲಾರ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಕರೆಯುವ ಮಟ್ಟಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಎಕ್ಸಾಮ್ ಬರಿತಾ ಇದ್ರು. ಈ ಮಾತಿನಲ್ಲಿ ಯಾಕೆ ಹೇಳಿದೆ ಅಂದ್ರೆ, ತೊಂಬತ್ತ ಎಂಟನೇ ಇಸ್ವಿನಲ್ಲಿ ನಿಮ್ಮ ಆದಿಚುಂಚನಗಿರಿ ಮಠವನ್ನು ವಿದ್ಯುಕ್ತವಾಗಿ ಇಲ್ಲಿ ಸ್ಥಾಪನೆ ಮಾಡಿದಾಗ ಕೇವಲ ಒಂದು ಒಂದೂವರೆ ಸಾವಿರ ಜನ ಮಕ್ಕಳಿದ್ರು. ಎಷ್ಟು? Just about one thousand five hundred students through engineering college education ಪಡ್ಕೊಳ್ತಿದ್ರು. ಈಗ ನಮ್ಮ ಜಿಲ್ಲೆನಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಿಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶಾಖೆಯಲ್ಲಿ ಸುಮಾರು ಮೂವತ್ತ ಮೂರು ಸಾವಿರ ಜನ ಮಕ್ಕಳು ವಿದ್ಯೆಯನ್ನ ಪಡ್ಕೊಳ್ತಿದ್ದಾರೆ.
ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಬ್ಬ ಸಾಮಾನ್ಯ ಕೂಲಿ ಮಾಡ್ತಕ್ಕಂಥ ವ್ಯಕ್ತಿಗೂ ಕೂಡ ವಿದ್ಯೆಯ ಮಹತ್ವ ಅರ್ಥ ಆಗಿರೋದ್ರಿಂದ ಮಾಡುವ ಕೂಲಿಯ ಹಣವನ್ನು ಮಕ್ಕಳ ಎಜುಕೇಶನ್ಗೋಸ್ಕರ ತೆಗೆದಿಡ್ತಾರೆ ಹೊರತು ಇನ್ನು ಬೇರೆ ಯಾವ್ಯಾವುದಕ್ಕೂ ಅನಾವಶ್ಯಕವಾಗಿ ಪೋಲಾಗೋದನ್ನ ಅವರು ತಪ್ಪಿಸ್ತಾರೆ. ಅಂತಹದೊಂದು ಆಸ್ಥೆ, ಕಾಳಜಿ ನಮ್ಮ ಜನಗಳಿಗೆ. ಇಂತಹದೊಂದು ವ್ಯವಸ್ಥೆಯನ್ನು ಪೂಜ್ಯ ಗುರುಗಳು ನಮ್ಮ ಜಿಲ್ಲೆಯಲ್ಲಿ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾಡಲಿಕ್ಕೆ ಅಂತ ಹೊರಟಾಗ ನೀವೆಲ್ಲರೂ ಕೊಟ್ಟಂತಹ ಪ್ರೋತ್ಸಾಹ ನಮ್ಮ ಶಿಡ್ಲಘಟ್ಟದಲ್ಲಿಯೂ ಕೂಡ ಅವತ್ತಿಗೆ ಪಾಪ ಕೆಂಪರೆಡ್ಡಿ ಇವತ್ತು ಇಲ್ಲ, ಕೆಂಪರೆಡ್ಡಿ ಅವತ್ತಿಗೆ ಕರ್ಕೊಂಡು ಬಂದು ಆ, ನಿಮ್ಮೆಲ್ಲರ ಸಹಕಾರವನ್ನು ನಿಮ್ಮನ್ನು ಮುಂದೆ ಇಟ್ಟುಕೊಂಡು ಅವತ್ತು ತೋರಿಸಿದ ಪ್ರೀತಿ ನಿಮ್ಮಲ್ಲಿಯೂ ಕೂಡ ಒಂದು ಸಂಸ್ಥೆ ಆಗಲಿಕ್ಕೆ ಸಾಧ್ಯ ಆಯಿತು. ನಿಮ್ಮ ಬಿ ಜಿ ಎಸ್ ಸ್ಕೂಲ್ನಲ್ಲಿ ಎಷ್ಟು ಜನ ಮಕ್ಕಳು ಓದ್ತಿದ್ದಾರೆ ಇಲ್ಲಿ ಶಿಡ್ಲಘಟ್ಟದಲ್ಲಿ?
ಈ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಶಾಖಾ ಮಠದ ಪೀಠಾಧಿಪತಿ ಶ್ರೀ ಮಂಗಳಾನಂದನಾಥ ಸ್ವಾಮಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್, ತಹಶೀಲ್ದಾರ್ ಕುಮಾರಿ ಗಗನ ಸಿಂಧು, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ, ರಾಜುಗೌಡ, ಜೆಡಿಎಸ್ ಮುಖಂಡ ಸಚಿನ್, ಮಾಜಿ ಶಾಸಕ ಎಂ ರಾಜಣ್ಣ, ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿಗೌಡ, ಶಿಡ್ಲಘಟ್ಟ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ಗೌಡ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ವಕೀಲ ಪಾಪಿರೆಡ್ಡಿ ವೆಂಕಟಸ್ವಾಮಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ ಸೇರಿದಂತೆ ಇನ್ನೂ ಅನೇಕ ಗಣ್ಯರು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಗುರುಗಳ ಆಶೀರ್ವಾದ ಪಡೆದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಆಷಾಢ ಮಾಸದ ಶುಕ್ಲ ಪಕ್ಷದ ಶುಭ ದಿನಗಳಲ್ಲಿ ಗುರುಪೌರ್ಣಿಮೆನ ಆಚರಣೆ ಮಾಡೋಂಥದ್ದು ನಮ್ಮ ಸನಾತನ ಧರ್ಮದ ಒಂದು ಪ್ರತೀಕ, ನಮ್ಮ ಸಂಪ್ರದಾಯ, ನಮ್ಮ ಗೌರವ. ಈ ದೇಶನ ಸಾಧು ಸಂತರಿಂದ, ಸನಾತನ ಧರ್ಮದಿಂದ, ಆಧ್ಯಾತ್ಮಿಕತೆಯಿಂದ ಸಮಾಜದ ಸಾಕಷ್ಟು ತೊಗಡು ತೊಡಕುಗಳು, ಸಮಸ್ಯೆಗಳನ್ನು ನಿವಾರಣೆ ಮಾಡೋಂಥ ನಿಟ್ಟಿನಲ್ಲಿ ಗುರುವರ್ಯರು ಭಗೀರಥ ಪ್ರಯತ್ನನ ಮಾಡಿರ್ತಾರೆ. ಅದ್ರ ಜೊತೆಗೆ ಸಾವಿರಾರು ವರ್ಷಗಳಿಂದ ಈ ದೇಶದ ಮನುಕುಲಕ್ಕೆ ಒಂದು ಸದ್ಬುದ್ಧಿ, ಸನ್ಮಾರ್ಗದಲ್ಲಿ ನಡೆಯುವಂಥ ಒಂದು ಆಶೀರ್ವಚನ ನೀಡ್ತಾ ನಮ್ಮೆಲ್ಲರಿಗೂ ಸಹ ಗುರುವರ್ಯರಾಗಿ ಇರುವಂಥ ಗುರು ಸಮುದಾಯಕ್ಕೆ ಈ ದಿನದ ಗುರುಪೂರ್ಣಿಮೆ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಗುರುಪೂರ್ಣಿಮೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಆಶೀರ್ವಚನ ನೀಡಿದಂಥ ಸನ್ಮಾನ್ಯ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಆಗಮಿಸಿ ಶ್ರೀ ಕ್ಷೇತ್ರ ಶಿಡ್ಲಘಟ್ಟದಲ್ಲಿ ಎಲ್ಲ ಭಕ್ತ ಮಹಾಶಯರು ಇಲ್ಲಿ ಸೇರಿದಂಥವ್ರಿಗೆ ಆಶೀರ್ವಚನ ನೀಡಿ ಗುರು ಪಂಕ್ತಿಯ ಬಗ್ಗೆ ಒಂದು ಸಂದೇಶನ ಹೇಳಿ, ಸಮಾಜ ಕಟ್ಟಿದಂಥ ವ್ಯಕ್ತಿಗಳ ಒಂದು ಸಂದೇಶನ ಹೇಳಿ, ಒಟ್ಟಾರೆ ಗುರುವಿನ ಆಶೀರ್ವಾದ ನಮ್ಮೊಂದಿಗೆ ಇರಬೇಕು, ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಗುರುವಿನ ಶಕ್ತಿ ನಮ್ಮ ಬೆನ್ನೆ ಹಿಂದೆ ಇದ್ದು ಸದಾ ಆಶೀರ್ ಆಶೀರ್ವದಿಸ್ತಾನೆ. ನಾವು ಪ್ರಯತ್ನದ ಮೂಲಕ ನಮ್ಮ ನಮ್ಮ ಕೆಲಸನ ನಾವು ಮಾಡಬೇಕು, ಫಲ ದೇವರ ರೂಪದಲ್ಲಿ ಗುರು ನಮಗೆ ಆಶೀರ್ವದಿಸ್ತಾನೆ ಅಂತ ಒಂದು ನೀತಿ ವಾಕ್ಯನ ಹೇಳೋದ್ರ ಮೂಲಕ ನಮಗೆ ಇವತ್ತು ಆಶೀರ್ವಚನನ ನಿರ್ಮಲಾನಂದ ಮಹಾಸ್ವಾಮಿಗಳು ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ಇಲ್ಲಿ ನೆರೆದಂಥ ಎಲ್ಲ ಭಕ್ತ ಮಹಾಶಯ, ಗುರುವರಿಯರಿಗೆ, ಶಿಕ್ಷಕರಿಗೆ, ನಮ್ಮ ಯಶಸ್ಸು ಬಯಸಂಥ ಎಲ್ಲ ಸ್ನೇಹಿತರು, ಹಿತೈಷಿಗಳು, ಸಾರ್ವಜನಿಕ ಬಂಧುಗಳು ಎಲ್ಲರಿಗೂ ತಮ್ಮ ಮುಖೇನ ಗುರುಪೂರ್ಣಿಮೆ ಗುರುಪೂರ್ಣಿಮೆ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಇವತ್ತು ಗುರುಪೂರ್ಣಿಮೆ ಮತ್ತು ಸತ್ಸಂಗ ಕಾರ್ಯಕ್ರಮನ ನಮ್ಮ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಅವರಿಗೆ ಪಾದಪೂಜೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಅವರ ಭಕ್ತರು ಮತ್ತು ಕುಲಬಾಂಧವರು ಎಲ್ಲ ಜಾತಿ ವರ್ಗ ಅಂತ ಯಾವುದೇ ಒಂದು ಜಾತಿ ವರ್ಗ ಅಂತ ನೋಡಿ ಎಲ್ಲ ಜಾತಿ ವರ್ಗದವರು ಕೂಡ ಇವತ್ತು ಈ ಒಂದು ಶುಭ ಸಮ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಆ ಭಾಗಿಯಾಗಿದ್ದಂಥ ಎಲ್ಲ ಭಕ್ತರಿಗೂ ಕೂಡ ತುಂಬ ಹೃದಯದ ಅಭಿ ಅಭಿನಂದನೆಗಳನ್ನ ತಿಳಿಸ್ತಾ, ಆ ಭಗವಂತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಹೆಚ್ಚಾಗಿ ರೈತಾಪಿ ವರ್ಗನೇ ಕೂಡಿರೋದ್ರಿಂದ ರೈತರಿಗೆ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ಇಲ್ಲಿರುವಂಥ ಎಲ್ಲ ರೈತರ ಒಂದು ನೋವೇನಿದೆ ಆ ನೋವನ್ನ ಆಚೆ ಓಡಿಸುವಂಥ ಒಂದು ಶಕ್ತಿ ಆ ಭಗವಂತ ಕೊಡಲಿ ಅನ್ನೋದ್ರ ಮುಖಾಂತರ ಇವತ್ತು ಗುರುಗಳಿಗೆ ಪಾದಗಳಿಗೆ ನಮಸ್ಕರಿಸ್ತಾ, ಹೌದು ಪಾದ ಪೂಜೆ ಮಾಡ್ತಾ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತರು ಬಹಳ ಗೊಂದಲದಲ್ಲಿದ್ದಾರೆ ಕೆಲವಾರು ವಿಚಾರಗಳಲ್ಲಿ. ಆ ಗೊಂದಲಗಳಿಗೆಲ್ಲ ಒಂದು ನಿವಾರಣೆ ಕೊಟ್ಟು ರೈತರು ಸಮೃದ್ಧಿಯಾಗಿ ಸಂತೋಷದಿಂದ ಇರೋ ಮಾಡಪ್ಪ ಅಂತ ಒಂದು ಪಾದಪೂಜೆ ಮಾಡ್ತಾ, ಹಾಗೆ ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ಒಳ್ಳೇದು ಮಾಡಲಿ, ಆ ಭಗವಂತ ಎಲ್ರಿಗೂ ಒಳ್ಳೆ ಉದ್ಯೋಗ ಅವಕಾಶಗಳು ದೊರ್ಕೊಂಗಾಗಲಿ, ಬರುವಂಥ ದಿನಗಳೆಲ್ಲ ಸುಖಕರವಾಗಿರಲಿ. ಯಾರೆಲ್ಲ ವ್ಯಾಪಾರಸ್ಥರಿದ್ದಾರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಅವರು ಒಳ್ಳೆ ವ್ಯಾಪಾರ ಆಗಿ ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿರಲಿ, ಅವರ ಕುಟುಂಬ ನಿರ್ವಹಣೆಗೆ ಆ ಭಗವಂತ ಶಕ್ತಿ ಕೊಡಲಿ ಅನ್ನೋ ಒಂದು ಇಷ್ಟೆಲ್ಲ ಸಂದೇಶಗಳನ್ನ ಇಟ್ಟು ನಾವು ಒಂದು ದೇವರು ಅಂದರೆ ಗುರುಗಳು ಅಂತಂದರೆ ದೇವರು ಅಂತ ನಂಬಿದ್ದೀವಿ.
ಆ ಗುರುಗಳಿಗೆ ಇವತ್ತು ಪೂಜಿಸ್ತಾ ಈ ಒಂದು ಎಲ್ಲ ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಸಪ್ಪ ಭಗವಂತ ಅಂತ ಗುರುಗಳಿಗೆ ನಮಸ್ಕರಿಸ್ತಾ ನಾವೆಲ್ಲರೂ ಕೂಡ ಇವತ್ತು ಆ ಒಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಆದಷ್ಟು ಬೇಗನೆ ಆ ಭಗವಂತ ಕಣ್ತೆರೆದು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸಮೃದ್ಧಿಯಾಗಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಒಂದು ಸಂದೇಶವನ್ನು ಕೊಡ್ತಾ ಎಲ್ರಿಗೂ ಒಂದು ಒಳ್ಳೆಯ ಮಾತನ್ನು ಹೇಳ್ತಿದ್ದೀನಿ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.
भवति यः संवत्सरस्यायतनं वेद आयतनान् भवति आपो वै संवत्सरस्यायतनम् आयतनान् भवति य एवं वेद यो अप्सुनाभं प्रतिष्ठितां वेद प्रत्येव तिष्ठति। राजाधिराजाय प्रशस्तदायिने नमो वयं वै श्रवणाय कुर्महे समे कामान् कामकामाय मह्यं कामेश्वरो वै श्रवणो ददातु। कुबेराय वै श्रवणाय महाराजाय नमः। पर्याप्त्यानन्तराय
ಹಾಗೆ ಶ್ರೀಮಠದ ಇನ್ನೋರ್ವ ಭಕ್ತರಾಗಿರ್ತಕ್ಕಂಥ ರಾಮಚಂದ್ರ ಗೌಡರು ಬಂದಿದ್ದಾರೆ. ಹಾಗೆ ಶಿಡ್ಲಘಟ್ಟ ತಾಲೂಕಿನ ತಹಸೀಲ್ದಾರ್ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗಾದರೆ ಹಾಗೆ ಇನ್ನೋರ್ವ ಶ್ರೀಮಠದ ಭಕ್ತರು, ಮಾಜಿ ಶಾಸಕರು ಆಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಶಿಡ್ಲ ತಾಲ ಶಿಡ್ಲಘಟ್ಟ ತಾಲೂಕಿನ ರಾಜಣ್ಣವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಶ್ರೀಮಠದ ಭಕ್ತರು, ಮುಖಂಡರು ಆಗಿರ್ತಕ್ಕಂಥ ರಾಜೀವ್ ಗೌಡರು ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು.
सुवर्णस्य हिरण्यस्य जन्म य एवं हिरण्यस्य जन्म वेद सुवर्ण आत्मना भवति। योपां पुष्पं वेद पुष्पवान् प्रजावान्।
ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ. ಧನ್ಯವಾದಗಳು. ಜೈ ಶ್ರೀ ಗುರುದೇವ್. ನೀನೇ ವಿನಾಯಕ
ಈ ಸನ್ಯಾಸ ದೀಕ್ಷೆಯನ್ನ ಕರುಣಿಸಿ.
ಜಗಪೂಜನಾಭ್ಯಾಂ.
ಈ ಒಂದು ಗುರು ಪೂರ್ಣಿಮೆಯ ಕಾರ್ಯಕ್ರಮ ಯಾವ ಉದ್ದೇಶ ಅಂತಕ್ಕಂಥದ್ದನ್ನ ಬಹಳಷ್ಟು ಸವಿವರವಾಗಿ ಹಲವಾರು ಉದಾಹರಣೆಗಳನ್ನ ಕೊಟ್ಟು ಪೂಜ್ಯ ಗುರುಗಳು ತಿಳಿಸ್ಕೊಟ್ಟಿರೋದ್ರಿಂದ ಅವರು ಮಾತಾಡಿದ ನಂತರ ನಾನು ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳಿ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಎಲ್ಲರಿಗೂ ವಂದನೆಗಳನ್ನ ತಿಳಿಸ್ಬೇಕು ಅಂತಕ್ಕಂಥ ಸೂಚನೆಯನ್ನ ಪೂಜ್ಯ ಗುರುಗಳು ಕೊಟ್ಟಿರೋದ್ರಿಂದ ಮತ್ತೊಮ್ಮೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯ ಗುರುಗಳ ಆಶೀರ್ವಚನವನ್ನ ಪಡೆದು ಇವತ್ತು ಈ ಒಂದು ಮಹತ್ತರವಾದಂತಹ ದಿನದ ಒಂದು ಗುರುಪೂರ್ಣಿಮೆಯ ಕಾರ್ಯಕ್ರಮದ ವೈಶಿಷ್ಟ್ಯವನ್ನು ಸಹ ತಾವು ಅರ್ಥ ಮಾಡ್ಕೊಂಡಿದ್ದೇವೆ. ನಮ್ಮ ಜೀವನ, ನಮ್ಮ ಬದುಕುಗಳಲ್ಲಿ ಅದನ್ನ ನಾವು ಅಳವಡಿಸ್ಕೊಳ್ತೀವಿ ಅಂತಕ್ಕಂಥ ಮಾತನ್ನ ನಾವು ಸಂದರ್ಭದಲ್ಲಿ ಪೂಜ್ಯ ಗುರುಗಳಿಗೆ ಭರವಸೆಯನ್ನ ಕೊಡಬೇಕು ಅಂತಕ್ಕಂಥ ಮಾತೇಳಿ ಮತ್ತೊಮ್ಮೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತ ನಾಗರಿಕ ಬಂಧುಗಳಿಗೆ ಎಲ್ಲರ ಪರವಾಗಿ ವೇದಿಕೆಯಲ್ಲಿ ಇವತ್ತು ಆಯೋಜಕರು ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮತ್ತು ಎಲ್ಲರ ಪರವಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯ.